ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಮುಂದಿನ GPSTR, HSTR ಮತ್ತೆ PSTR ಗೆ ಸಂಬಂಧ ತರಗತಿಗಳನ್ನ ಮಾಡ್ತಾ ಇದೀವೋ ಅದರಲ್ಲಿ ಇಂದು ಭಾನುವಾರ ಆಗಿರೋದ್ರಿಂದ ನಾನು ಇವತ್ತು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗ್ತೇನೆ. ಸೊ ಈಗಾಗಲೇ ಕೆಲವೊಂದಿಷ್ಟು ಪ್ರೀವಿಯಸ್ ಎಕ್ಸಾಮ್ಸ್ ನಡೆದಿರೋದ್ರಿಂದ ಆ ಎಕ್ಸಾಮ್ಸ್ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಹೆಚ್ಚಿನ ತಡ ಮಾಡದೆ ನಾವು ಇವತ್ತಿನ ಒಂದು ತರಗತಿಯನ್ನ ಮಾಡ್ತಾ ಹೋಗೋಣ. ಸೊ ಇದಕ್ಕೆ ಸಂಬಂಧಿಸಿದಂತೆ ಸೊ ನೀವು ನಿಮಗೆ ಏನೇ ಒಂದು ಡೌಟ್ಸ್ ಇದ್ರು ಸಹ ನೀವು ಕೇಳ್ತಾ ಹೋಗ್ಬೋದು, ಜೊತೆಗೆ ನೀವು ಸಹ ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗಿ. ಜೊತೆಗೆ ಕೇವಲ ಇದು GPSTR ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ, 2022ರ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇದು ನಿಮಗೆ PSTR ಗೆ ತುಂಬಾ ಉಪಯುಕ್ತ ಆಗ್ತಾ ಹೋಗುತ್ತೆ, ಜೊತೆಗೆ HSTR ಗೂ ತುಂಬಾ ಉಪಯುಕ್ತ ಆಗ್ತಾ ಹೋಗುತ್ತೆ. HSTR ಗೆ ಒಂಥರ ಬೇಸಿಕ್ಸ್ ರೀತಿಯಾಗಿರುತ್ತೆ ಇದು, PSTR ಗಂತೂ ತುಂಬಾ ಉಪಯುಕ್ತ ಆಗ್ತಾ ಹೋಗುತ್ತೆ ಈ ಒಂದು ಪ್ರಶ್ನೆ ಪತ್ರಿಕೆ. ಇನ್ನು GPSTR ಗೆ GPSTR ಪ್ರಶ್ನೆ ಪತ್ರಿಕೆ ಇದಾಗಿರೋದ್ರಿಂದ ಸೊ ನಿಮಗೆ ಬಹಳಷ್ಟು ಉಪಯುಕ್ತ ಆಗ್ತಾ ಹೋಗುತ್ತೆ. ಎಸ್, ನೀವು ಮಾಡ್ಬೇಕಂತ ಸಹ ಅಷ್ಟೇ, ಜಸ್ಟ್ ವಿಡಿಯೋಗೊಂದು ಲೈಕ್ ಅನ್ನ ಕೊಡುವಂತದ್ದಷ್ಟೇ. ಎಸ್, ಹೆಚ್ಚಿನ ತಡ ಮಾಡದೆ ಇವತ್ತಿನ ಒಂದು ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಎಸ್, ಯಾರೆಲ್ಲ ಇನ್ನ ಲೈವ್ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗ್ತಾ ಹೋಗಿ. ಮತ್ತೆ ನಿಮ್ಗೆ ಗೊತ್ತಿರುವಂತೆ ಈಗಾಗಲೇ ಪ್ರತಿನಿತ್ಯ ನಾವು 6 ಗಂಟೆಗೆ ಗಣಿತ ತರಗತಿಗಳನ್ನ ಮಾಡ್ತಾ ಇದ್ದೇವೆ. ಸೊ ಅದು ಸಹ ನಿಮ್ಗೆ ಮುಂದಿನ ಒಂದು ಇದೇ ರೀತಿಯ ಪ್ರಶ್ನೆ ಪತ್ರಿಕೆಗಳು ಬಂದಾಗ ಬಿಡಿಸೋದಕ್ಕೆ ತುಂಬಾ ಸಹಾಯ ಆಗ್ತಾ ಹೋಗುತ್ತೆ. ಎಸ್, ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ಇಲ್ಲಿ 26ನೇ ಪ್ರಶ್ನೆ ಇಲ್ಲಿದೆ. ಸೊ ಮೊದಲಿಗೆ 25 ಪ್ರಶ್ನೆಗಳು ಯಾವುವು ಅಂತಂದ್ರೆ, ಈ ಮೊದಲ 25 ಪ್ರಶ್ನೆಗಳು ವಿಜ್ಞಾನ ಅಥವಾ ಪರಿಸರ ಅಧ್ಯಯನ ಮತ್ತೆ ವಿಜ್ಞಾನಕ್ಕೆ ಸಂಬಂಧಿಸಿರುವಂತವು. ಸೊ ಈ ವಿಜ್ಞಾನಕ್ಕೆ ಸಂಬಂಧಿಸಿದ 25 ಪ್ರಶ್ನೆಗಳು ನಾವು ಈಗಾಗಲೇ ಬಿಡಿಸಿದೀನಿ. ಅದರ ಒಂದು ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಆಲ್ರೆಡಿ ಇದಾವೆ, ಅದನ್ನು ನೀವು ನೋಡ್ತಾ ಹೋಗ್ಬೋದು. ಎಸ್, ನಮ್ಮ ಮೊದಲನೇ ಪ್ರಶ್ನೆ ಇಲ್ಲಿದೆ. ಸರ್, ಮೈನ್ ಪೇಜ್ಲಿ ಪಾರ್ಟ್ ನಂಬರ್ ಹಾಕಿ ಸರ್, ಪ್ಲೇ ಲಿಸ್ಟ್ಲಿ 1 by 1 ಕೇಳಕ್ಕೆ ಯೂಸ್ ಆಗುತ್ತೆ. ಓಕೆ, ಇದನ್ನ ನಾನು ಕ್ವಶನ್ ನಂಬರ್ 21ರಿಂದ 25 ಬಿಡಿಸಿದೀನಿ. ಅದನ್ನ ನಾನು ಇದೊಂದು PDF ಮಾಡ್ತೀನಿ. ಸೊ GPSTR completely question paper ಬಿಡಿಸ್ತಾ ಇರೋದಂತಂದ್ರೆ ಒಂದು ಹಾಕ್ತೀನಿ. ಓಕೆ, ನಾ ಹೆಚ್ಚಿನ ತಡ ಮಾಡದೆ ನಾವಿವಾಗ ಇವತ್ತಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಇಲ್ಲಿ ನಾಲ್ಕನೇ ಆಪ್ಷನ್ ಇಲ್ಲ. ಎಸ್, ನಾಲ್ಕನೇ ಆಪ್ಷನ್ ಇಲ್ಲಿ ಯಾವ್ದಾದ್ರು ಒಂದು 0 ಅಂತ ಕೊಡೋಣ. ಎಸ್, ಇದಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪ್ರಶ್ನೆ ಏನಿದೆ, 2 + √3 ಮತ್ತು 2 - √3ಗಳ ಗುಣಲಬ್ಧ. ಗುಣಲಬ್ಧ ಕೇಳಿದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿ ಗುಣಾಕಾರವನ್ನ ಮಾಡ್ತಾ ಹೋಗ್ಬೇಕು. ಏನ್ ಮಾಡ್ಬೇಕು, ಗುಣಾಕಾರ. ಸೊ ಯಾವೆರಡರ ಗುಣಾಕಾರ ಮಾಡ್ಬೇಕು, ಈ ಎರಡು ಸಂಖ್ಯೆಗಳ ಗುಣಾಕಾರ ಮಾಡ್ತಾ ಹೋಗ್ಬೇಕು. ಸೊ ಏನ್ ಕೊಟ್ಟಿದ್ದಾರೆ ಎರಡು ಸಂಖ್ಯೆಗಳು, 2 + √3 into 2 - √3. So ನೀವು ಎರಡು ರೀತಿಯಾಗೂ ಮಾಡ್ಬೋದು. ಒಂದು ಸೂತ್ರ ನೆನಪಿದ್ರೆ ತುಂಬಾ ಬೇಗ ಆನ್ಸರ್ ಬರುತ್ತೆ. ನಮ್ಗೆ ಸೂತ್ರ ನೆನಪಿಲ್ಲ ಅಂತಂದ್ರೆ ನೀವು ನಾರ್ಮಲ್ ಮೆಥಡ್ ಅಲ್ಲಿ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಆನ್ಸರ್ ಬರ್ತಾ ಹೋಗುತ್ತೆ. ಸೂತ್ರ ಏನು, A plus B into A minus B ಎನ್ನುವಂಥದ್ದಿದ್ರೆ so ಸೂತ್ರ ಏನಾಗುತ್ತೆ, A square minus B square ಎನ್ನುವಂಥ ಸೂತ್ರ ಬರುತ್ತೆ. A square minus B square ಅಂತಂದ್ರೆ ನಾವಿಲ್ಲಿ ಎ ಅನ್ನುವಂಥದ್ದನ್ನ 2 ಅಂತ ತಗೊಂಡು ಬಿ ಅನ್ನೋದನ್ನ √3 ಅಂತ ತಗೊಂಡ್ರೆ ಸೊ ಏನಾಗ್ತಾ ಹೋಗುತ್ತೆ ನನ್ಗೆ ಇಲ್ಲಿ, ಸೊ ಮುಂದೆ ಬರುತ್ತೆ A square minus B square. ಇಲ್ಲಿ ಎ ಅಂತಂದ್ರೆ 2, ಬಿ ಅಂತಂದ್ರೆ √3.
ಸೊ ನೋಡಿ, ಇಲ್ಲೂ ಸಹ ಎ ಅಂದ್ರೆ 2, ಬಿ ಅಂದ್ರೆ √3 ಆಗ್ತಾ ಹೋಗುತ್ತೆ. ಸೊ ಈಗ ಎ ಸ್ಕ್ವೇರ್ ಎಷ್ಟಾಗುತ್ತೆ? ಎ ಸ್ಕ್ವೇರ್ ಮೀನ್ಸ್ 2 square minus b square, b square means √3 square. So ಎರಡರ ವರ್ಗ ಎಷ್ಟಾಗುತ್ತೆ? ಎರಡರ ವರ್ಗ 4 ಮೈನಸ್ √3 ಅಂತಂದ್ರೆ √3 ಮತ್ತೆ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ, 3 ಆನ್ಸರ್ ಬರುತ್ತೆ. ಸೊ ನಂಗೆ ಇದು ಎಷ್ಟು ಆನ್ಸರ್ ಆಗುತ್ತೆ? 4 3 ಹೋದ್ರೆ 1. ಸೊ ಈ ರೀತಿಯಾಗಿ ನಾವು ಸೂತ್ರದ ಪ್ರಕಾರ ಬಿಡಿಸಿದಾಗ ನಮ್ಗೆ ಈ ರೀತಿಯಾಗಿ ಆನ್ಸರ್ ಬರುತ್ತೆ. ಇಲ್ಲ ನಾವು ಸೂತ್ರ ಗೊತ್ತಿಲ್ಲ ನಮ್ಗೆ, ನಾನು ಕಾಮನ್ ಆಗಿ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ ಅಂತಂದ್ರೆ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಿಮ್ಗೆ ಇದೇ ಉತ್ತರ ಬರ್ತಾ ಹೋಗುತ್ತೆ. ನಾನೀಗ ಇದೇ ಲೆಕ್ಕವನ್ನು ತಗೊಳ್ತೀನಿ, 2 plus √3 minus 2 minus √3. So ನಾನು ಮೊದಲಿಗೆ ಏನ್ ಮಾಡ್ತೀನಿ, ಇದರಿಂದ ಎರಡನ್ನು ಗುಣಿಸ್ತಾ ಹೋಗ್ತೀನಿ. 2 2 4 ಮೈನಸ್ 2 ಇಂಟು √3 2 √3. ಮೈನಸ್ ಆಗಿ ಬರ್ಕೊಂಡ್ರೆ ಸರ್, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ನೆಕ್ಸ್ಟ್ √3 ಇಂದ ಎರಡನ್ನು ಡಿವೈಡ್ ಗುಣಿಸ್ತೀನಿ, ಪ್ಲಸ್ ಇಂಟು ಪ್ಲಸ್ ಏನಾಗುತ್ತೆ? ಪ್ಲಸ್ ಬರುತ್ತೆ. 2 ಇಂಟು √3 ಏನಾಗುತ್ತೆ? 2 √3 ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್. √3 ಇಂಟು √3 ಏನಾಗುತ್ತೆ? √3 ಹೋಲ್ ಸ್ಕ್ವೇರ್ ಆಗುತ್ತೆ. ಈಗ plus √2 √3 minus 2 √3 cancel ಆಗುತ್ತೆ. ಸೊ 4 ಮೈನಸ್ ರೂಟ್ ಸ್ಕ್ವೇರ್ ರೂಟ್ ಮತ್ತೆ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. 4 ಮೈನಸ್ 3 ಬರುತ್ತೆ. 4 3 ಹೋದ್ರೆ 1 ಆನ್ಸರ್ ಬರ್ತಾ ಹೋಗುತ್ತೆ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಸೊ ಉತ್ತರ 1, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. Sir all maths classes number ಹಾಕಿ ಸರ್ ಪ್ಲೇ ಲಿಸ್ಟ್. ಎಸ್, ನಂಬರ್ ಹಾಕಿದ್ದೀನಿ, ಪ್ರತಿಯೊಂದು ಕ್ಲಾಸ್ಗೂ ನಂಬರ್ ಹಾಕಿದ್ದೀನಿ. ಮತ್ತೆ ಇವತ್ತು ನಾನು ಆಲ್ರೆಡಿ ಪ್ಲೇ ಲಿಸ್ಟ್ ಅನ್ನು ಮಾಡಿಟ್ಟಿದ್ದೀನಿ. ಎಸ್, ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳು. ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳು ಮೀನ್ಸ್ ನಿನ್ನೆ ತಾನೇ ಈ ಕಾನ್ಸೆಪ್ಟ್ ಮುಗ್ದಿದೆ. ಈ ಕಾನ್ಸೆಪ್ಟ್ ಮಾಡ್ಬೇಕಾದ್ರೆ ನಾನು ನಿಮಗೆ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಎಲ್ಲಿ ಬರುತ್ತೆ ಅಂದ್ರೆ 10ನೇ ತರಗತಿಯಲ್ಲಿ ಬರುತ್ತೆ. ಯಾಕೆ ನಮ್ಗೆ 7th ಅಲ್ಲಿ ಬಹುಲಕ ಅಂತಂದ್ರೆ ರೂಢಿ ಬೆಲೆಗಳು ಅಂತ ಅರ್ಥ, ಸರಾಸರಿ, ಮಧ್ಯಾಂಕ, ರೂಢಿ ಬೆಲೆ ಅನ್ನುವಂಥದ್ದು ಅರ್ಥವನ್ನು ಕೊಡ್ತಾ ಹೋಗುತ್ತೆ. ಕೇಂದ್ರೀಯ ಪ್ರವೃತ್ತಿಯ ಮೂರು ಅಳತೆಗಳಿಗೆ ಸಂಬಂಧಿಸಿದ ಸೂತ್ರ ಯಾವುದು ಅಂತಂದ್ರೆ ಇದು ನೇರವಾಗಿರುವಂತಹ ಪ್ರಶ್ನೆ. ಸೊ ನಮ್ಗೆ ಏನಾಗ್ತಾ ಹೋಗುತ್ತೆ, 3 ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ. ನೋಡಿ, ಈ ಆನ್ಸರ್ ಸರಿಯಾದ ಉತ್ತರ. ಇದು ನೇರವಾಗಿರುವಂತಹ ಸೂತ್ರ ಇದು. ಸೊ ಸರಾಸರಿ, ಸೊ ನಾವ್ ಇದನ್ನ ಹೇಗ್ ಬರಿತೀವಿ ಅಂತಂದ್ರೆ ಬಹುಲಕ is equal to, so actually ಬಹುಲಕ ಮತ್ತೆ ಸರಾಸರಿ ಮತ್ತೆ ಮಧ್ಯಾಂಕಕ್ಕೆ ಸಂಬಂಧಿಸಿದ ಒಂದು ಸೂತ್ರ. ಬಹುಲಕ is equal to 3 ಮಧ್ಯಾಂಕ ಮೈನಸ್ 2 ಸರಾಸರಿ ಅಂತ ಈ ರೀತಿ ಬರೆದಿರ್ತೀವಿ. ಸೊ ಅದೇ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತಹ, ಅಕಾರ್ಡಿಂಗ್ ಟು ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತದ್ದು ಈ ರೀತಿಯಾಗಿ. ಬಟ್ ನಾವು ಅದನ್ನ ಚೇಂಜಸ್ ಮಾಡ್ಕೊಂಡ್ರೆ 3 ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ ಎನ್ನುವಂಥದ್ದು ಬರ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. ಸೊ ಅದು ನೇರವಾಗಿರುವಂತಹ ಪ್ರಶ್ನೆ, ಸೊ ಅದು ಸೂತ್ರ ನೇರವಾಗಿರುವಂತದ್ದು. ಎಸ್, ನೆಕ್ಸ್ಟ್ ಎನನೇ ಪದ an 2n plus 3. So ನಮ್ಗೆ ಒಂದು ಯಾವ್ದು ಇದು ಯಾವ ಪಾಠದಲ್ಲಿ ಬರುತ್ತೆ? ಸಮಾಂತರ ಶ್ರೇಣಿ ಪಾಠದಲ್ಲಿ ಬರ್ತಾ ಹೋಗುತ್ತೆ, 10ನೇ ತರಗತಿಯಲ್ಲಿ ಪಾಠ ಇರುವಂತದ್ದು ಇದು. ಸೊ ಇದೇನಾಗುತ್ತೆ, ನಮ್ಗೆ ಏನ್ ಕೊಟ್ಟಿದ್ದಾರೆ, an is equal to 2n plus 3. A n ಅಂತಂದ್ರೆ 2n plus 3. So ಈಗ ಅವ್ರೇನ್ ಹೇಳಿದ್ದಾರೆ, ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯಿರಿ. ಸಾಮಾನ್ಯ ವ್ಯತ್ಯಾಸ ಮೀನ್ಸ್ ಡಿ. ಮೊದಲ ಪದ ಅಂತಂದ್ರೆ ಎ, ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ ಅನ್ನ ನಾನು ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಸೊ ಡಿ ಅನ್ನ ಫೈಂಡ್ ಔಟ್ ಮಾಡ್ಬೇಕು ಅಂತಂದ್ರೆ ಸೊ ನಾನು ಇಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ಎನ್ನ ಪ್ಲೇಸ್ ಅಲ್ಲಿ ಒಂದನ್ನ ಕೊಡ್ತೀನಿ. ಸೊ ಎನ್ನ ಪ್ಲೇಸ್ ಅಲ್ಲಿ ಒಂದ್ ಕೊಟ್ಟಿದ್ದೀನಿ ಅಂತಂದ್ರೆ ಎ ಒನ್ ಎಷ್ಟಾಗುತ್ತೆ? 2 into 1 plus 3. So ಎಷ್ಟಾಗುತ್ತೆ? 2 1 2, 2 ಪ್ಲಸ್ 3 ಎಷ್ಟಾಯ್ತು? A one is equal to 5. So A one means ಮೊದಲ ಪದ ಅಂತ ಅರ್ಥ. ಸೊ ಮೊದಲ ಪದ 5 ಆಗಿದೆ. ಈಗ n is equal to 2 ತಗೊಳ್ತೀನಿ. 2 ಅಂತಂದ್ರೆ ಎ ಟೂ ಆಗುತ್ತೆ, ಮೀನ್ಸ್ ಎರಡನೇ ಪದ 2 ಇಂಟು, ಸೊ ಎನ್ ಜಾಗದಲ್ಲಿ ನನಗೆ ಏನ್ ಹಾಕೋಬೇಕು? 2 ಅನ್ನ ಹಾಕೋತೀನಿ. 2 ಪ್ಲಸ್ 3. ಸೊ ಎಷ್ಟಾಗುತ್ತೆ? 2 2 4, 4 ಪ್ಲಸ್ 3 7. ಎ ಟು ಎಷ್ಟು ಬಂತು? 7. ಹಾಗಾದ್ರೆ ಸಾಮಾನ್ಯ ವ್ಯತ್ಯಾಸವನ್ನು ಹೇಗೆ ಕಂಡುಹಿಡಿಯುವಂಥದ್ದು? So D is equal to ಎರಡನೇ ಪದ ಮೈನಸ್ ಮೊದಲನೇ ಪದ, ಅಥವಾ ಯಾವುದಾದರೂ ಎರಡು ಸತತವಾಗಿರುವಂತ ಪದಗಳ ಏನು ವ್ಯತ್ಯಾಸ ಆಗಿರುತ್ತೆ. ಸೊ ಇಲ್ಲಿ ನಾನು ಏನ್ ಮಾಡ್ತೀನಿ, 7 ಮೈನಸ್ 5, 7ರಲ್ಲಿ 5 ಹೋದ್ರೆ ಎಷ್ಟಾಗುತ್ತೆ? 2. ಸರ್ ಇಲ್ಲ ನಾನು ಮೂರನೇ ಪದ ಕಂಡುಹಿಡಿತೀನಿ. ಮೂರನೇ ಪದ ಕಂಡುಹಿಡಿದಾದ್ಮೇಲೆ ಏನ್ ಮಾಡ್ಬೇಕು? ಎರಡನೇ ಪದದಲ್ಲಿ ಕಳಿಬೇಕು. ಯಾಕೆ? ಸತತವಾಗಿರುವಂತ ಆನ್ಸರ್ಸ್ ನೀವು ಮಾಡ್ತಾ ಸತತವಾಗಿರುವಂತ ಪದಗಳನ್ನೇ ಕಳೀತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್ ಈಗ ನೀವು ಇಲ್ಲಿ n is equal to 3 ತಗೊಂಡು n is equal to 3 ತಗೊಂಡಿದ್ದೀರಾ ಅಂತಂದ್ರೆ ಎ ತ್ರೀ ಬರುತ್ತೆ. ಎ ತ್ರೀ ಎಷ್ಟು ಬರುತ್ತೆ? A in 2 into 3 plus 3, 2 3 6, 6 plus 3 9. A three ಎಷ್ಟಾಯ್ತು? 9 ಬರುತ್ತೆ. ಸೊ ನೀವೀಗ ಸಾಮಾನ್ಯ ವ್ಯತ್ಯಾಸ ತಗೋಬೇಕಂತಂದ್ರೆ D is equal to A3 minus A2 ಮಾಡಬೇಕು. D is equal to A3 minus A1 ಮಾಡಬಾರ್ದು. ಯಾಕೆ? ಎರಡು ಸತತ ಪದಗಳ ವ್ಯತ್ಯಾಸವೇ ಏನಾಗಿರುತ್ತೆ? ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವಾಗಿರುತ್ತದೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, 6 ಮುಖಗಳಿರುವ ಒಂದು ದಾಳ ಏನಾಗ್ತದೆ? ಸೊ ಒಂದ್ ನಿಮಿಷ. ಎಸ್, ಒಂದು ದಾಳ ಅಂತಂದ್ರೆ ನಾವೇನ್ ಸಾಮಾನ್ಯ ಕನ್ಸಿಡರ್ ಮಾಡ್ಬೋದು? ಒಂದು ಚೌಕ ಘನ ಅಂತ ಕನ್ಸಿಡರ್ ಮಾಡ್ತಾ ಹೋಗ್ಬೋದು. ಸೊ ಒಂದು ದಾಳಕ್ಕೆ ಎಷ್ಟಿರುತ್ತೆ? 6 ಮುಖ ಇದ್ದೇ ಇರುತ್ತೆ. ನೀವು ನೋಡ್ತಾ ಹೋಗ್ಬೋದು, ದಾಳದಲ್ಲಿ ನಾವು ಆಟ ಆಡ್ಬೇಕಾದ್ರೆ ಅದರಲ್ಲಿ 1 ಬೀಳುತ್ತೆ, 2 ಬೀಳುತ್ತೆ, 3 ಬೀಳುತ್ತೆ, 4 ಬೀಳುತ್ತೆ, 5 ಬೀಳುತ್ತೆ, 6 ಸಹ ಬೀಳುತ್ತೆ. ಓಕೆನಾ? ಈ 6 ಬೀಳೋದ್ರಿಂದ ಸೊ ಇದು ಏನ್ ಕೇಳ್ತಾರೆ, ಒಂದು ದಾಳವನ್ನ ಉರುಳಿಸಿದೀವಿ, ಒಂದು ದಾಳವನ್ನ ಈಗ ನಾನು ಹಾಕಿದ್ದೀನಿ, ಅದ್ರಲ್ಲಿ ದೊರೆಯುವ ಸಮಸಂಖ್ಯೆಗಳ ಸಂಭವನೀಯತೆ ಎಷ್ಟು? ಸಂಭವನೀಯತೆಯನ್ನ ಕಂಡುಹಿಡಿಬೇಕಂತಂದ್ರೆ ನಾನು ಮೊದಲಿಗೆ ಏನ್ ಬರ್ಕೋಬೇಕು? ಸಂಭವನೀಯತೆಯಲ್ಲಿ ಬರುವಂತ ಉತ್ತರವನ್ನ ಅಂಶದಲ್ಲಿ ಬರ್ಕೋಬೇಕು, ಒಟ್ಟು ಸಂಭವನೀಯತೆಗಳನ್ನ ಕೆಳಭಾಗದಲ್ಲಿ ಬರ್ಕೋಬೇಕು. ಸಂಭವನೀಯತೆ ಎಷ್ಟು ಬೀಳಬಹುದು ಎನ್ನುವಂಥದ್ದು ಕೆಳಭಾಗದಲ್ಲಿ, ಒಟ್ಟು ಸಂಭವನೀಯತೆಗಳು ಎಷ್ಟಾಗ್ತವೆ ನೋಡಿ. ಈಗ ಒಟ್ಟು ಫಾರ್ ಎಕ್ಸಾಂಪಲ್ ಈಗ ಒಂದು ದಾಳ ಹಾಕಿದೀವಿ ಅಂತಂದ್ರೆ ನಮ್ಗೆ ಎಷ್ಟು ಸಂಭವನೀಯತೆ ಎಷ್ಟು ನಮ್ಗೆ ಬರ್ಬೋದು, ಆನ್ಸರ್ಸ್ ಬರ್ಬೋದು. ನಮ್ಗೆ ಒಂದ್ಸಲ 1 ಬೀಳ್ಬೋದು, ಇಲ್ಲ 2 ಬೀಳ್ಬೋದು, 3 ಬೀಳ್ಬೋದು, 4 ಬೀಳ್ಬೋದು, 5 ಬೀಳ್ಬೋದು, 6 ಬೀಳ್ಬೋದು. ಇದು ಬಿಟ್ಟು ಬೇರೆ ಏನಾದ್ರು ಬೀಳುತ್ತಾ? ಯಾವ್ದು ಬೀಳೋದೇ ಇಲ್ಲ. ಸೊ ಅಂತಂದ್ರೆ ಒಟ್ಟಾಗಿ ನಮ್ಗೆ 6 ಸಂಭವನೀಯತೆಗಳಿದಾವೆ. ಅವ್ರೇನ್ ಕೇಳಿದ್ದಾರೆ ಅದರಲ್ಲಿ? ದೊರೆಯುವ ಸಮಸಂಖ್ಯೆಗಳ ಸಂಭವನೀಯತೆ. ಸಮಸಂಖ್ಯೆಗಳಂದ್ರೆ ಏನು? 2, 4, 6 ಇವು ಸಮ ಸಂಖ್ಯೆಗಳಾಗಿರ್ತವೆ. ಅಂದ್ರೆ ಎಷ್ಟು ಸಲ ಬೀಳ್ಬೋದು? 1, 2, 3 ಅಂತಂದ್ರೆ ಸಂಭವನೀಯತೆ ಎಷ್ಟು ಬೀಳ್ಬೋದು? 2 ಬೀಳ್ಬೋದು, ಇಲ್ಲ 4 ಬೀಳ್ಬೋದು, ಇಲ್ಲ 6 ಬೀಳ್ಬೋದು. ಒಟ್ಟು ಟೈಮ್ ಎಷ್ಟು ಟೈಮ್ಸ್ ಬೀಳ್ಬೋದು? 3 ಟೈಮ್ಸ್ ಬೀಳ್ಬೋದು ಅಷ್ಟೇ. ಈಗ ನಾನು ಇದನ್ನೇನ್ ಮಾಡ್ತೀನಿ, ಸೊ 6ನೇ 3 ಎಲ್ಲಾದ್ರೂ ಆಪ್ಷನ್ಸ್ ಅಲ್ಲಿ ಇದೆಯಾ? ಎಲ್ಲೂ ಆಪ್ಷನ್ಸ್ ಅಲ್ಲಿ ಇಲ್ಲ. ಸೊ ನಾನೀಗ ಇದನ್ನೇನ್ ಮಾಡ್ತೀನಿ, ಕನಿಷ್ಠ ರೂಪಕ್ಕೆ ಅಥವಾ ಸುಲಭ ರೂಪಕ್ಕೆ ತರ್ತಾ ಹೋಗ್ತೀನಿ. ಕನಿಷ್ಠ ರೂಪ ಅಂದ್ರೆ ಒಂದೇ, ಸುಲಭ ರೂಪ ಅಂದ್ರೆ ಒಂದೇ. 3 1 3, 3 2 6. ಸೊ ನಂಗೆ ಬಂದಂತ ಉತ್ತರ ಎಷ್ಟು? 1/2. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಈಗ ನಾವು ಮುಂದಿನ ಪ್ರಶ್ನೆನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ನಿಮ್ಗೆ ಮಿಡ್ಲಲ್ಲಿ ಏನೇ ಡೌಟ್ಸ್ ಬರ್ತಿದ್ರು ಕೇಳ್ತಾ ಹೋಗ್ಬೋದು. ಎಸ್, ಈಗ ಮುಂದಿನ ಪ್ರಶ್ನೆ, ಯಾವುದೇ ಎರಡು ಕ್ರಮಾನುಗತ ಸಮಸಂಖ್ಯೆಗಳ ಮಾಸಾಹವು ಮಾತ್ರ ಸಾಮಾನ್ಯ ಅಪವರ್ತ್ಯ ಯಾವ್ದಾಗಿರುತ್ತೆ ಅಂತ ಕೇಳಿದ್ದಾರೆ. ನೋಡಿ, ಈಗ ಯಾವುದೇ ಎರಡು ಕ್ರಮಾನುಗತ, ಸೊ ಎರಡು ಕ್ರಮಾನುಗತ ಮೀನ್ಸ್ ಕ್ರಮಾನುಗತ ಧನ ಸಮಸಂಖ್ಯೆಗಳು ಅಂತ ಕೇಳಿದ್ದಾರೆ. ಧನ ಅಂತಂದ್ರೆ ಪ್ಲಸ್ ನಂಬರ್ಸ್. ಸೊ ಧನ ಸಮಸಂಖ್ಯೆಗಳಂದ್ರೆ +2, +4, +6 ಈ ರೀತಿಯಾಗಿ. ನಾನೀಗ ಯಾವುದಾದರೂ ಎರಡು ಕ್ರಮಾನುಗತ ಅಂತ ಕೇಳಿರೋದ್ರಿಂದ 2 ಮತ್ತೆ 4ನ್ನೇ ತಗೊಳ್ತೀನಿ. 2, 4. ಇದಕ್ಕೆ ನಾನೇನ್ ಮಾಡ್ಬೇಕು, ಮಾಸಾಹವನ್ನ ಕಂಡುಹಿಡ್ಬೇಕು. ಅಂತಂದ್ರೆ ಈ ಎರಡೂ ಸಂಖ್ಯೆಗಳು ಒಂದೇ ಮಗ್ಗಿಯಿಂದ ಭಾಗ ಹಾಕ್ಬೇಕು. ಯಾವ ಮಗ್ಗಿಯಿಂದ ಆಗುತ್ತೆ? 2 1 2, 2 2 4. ಸೊ ಮತ್ತೆ ನಾನು ಇಲ್ಲಿ ಮಾಡ್ತಾ ಹೋಗ್ಬೋದಾ? ಎಸ್, ನಾನು ಮತ್ತೆ ಮಾಡ್ತಾ ಹೋದ್ರೆ ಇದು ಒಂದ್ರ ಮಗ್ಗಿಯಿಂದ ಮಾತ್ರ ಡಿವೈಡ್ ಆಗುತ್ತೆ. ಒಂದ್ರ ಮಗ್ಗಿಯಿಂದ ಎಷ್ಟೇ ಸಲ ಡಿವೈಡ್ ಆದ್ರೂ ಅದೇನ್ ಬರುತ್ತೆ, ನಮಗೆ ಬರುವಂತ ಮಾಸಾಹ ಏನಾಗಿರುತ್ತೆ? ಮಾಸಾಹ 2 ಆಗಿರುತ್ತೆ. ಓಕೆನಾ? ಬೇಡ ಸರ್, ಈಗ ನಮ್ಗೆ ಬೇರೆ ಎರಡು ನಂಬರ್ ತಗೊಂಡು ನೋಡಿ. ಬೇರೆ ಎರಡು ನಂಬರ್ ಯಾವ್ದು ತಗೊಳ್ಳೋಣ? ಓಕೆ, 12 ಮತ್ತೆ 14. ಯಾಕೆ 12 14 ತಗೊಳ್ತಾ ಇದೀನಿ? ಎರಡು ಕ್ರಮಾನುಗತ ಧನ ಸಮಸಂಖ್ಯೆಗಳು ಅಂತ ಕೇಳ್ತಾ ಇರುವಂತದ್ದು ಅವರು. ಎರಡು ಕ್ರಮಾನುಗತ ಅಂತಂದಾಗ ನನ್ಗೆ ಇಲ್ಲಿ ಏನ್ ಮಾಡ್ತೀನಿ, ಸೊ ನಾನೀಗ ಏನ್ ಮಾಡ್ತೀನಿ, ಸೊ ಇದನ್ನ ನಾನು ಡಿವೈಡ್ ಮಾಡ್ತೀನಿ. ಸೊ ಏನಾಗುತ್ತೆ, 2ರಿಂದ ಡಿವೈಡ್ ಮಾಡ್ತೀನಿ. 2 6 12, 2 7 14. ಮತ್ತೆ ಇವೆರಡು ಒಂದೇ ಮಗ್ಗಿಲ್ ಹೋಗ್ತವ? ಒಂದೇ ಮಗ್ಗಿಲ್ ಹೋಗೋದಿಲ್ಲ. ಒಂದೇ ಮಗ್ಗಿಲ್ ಹೋದ್ರೆ ಮಾತ್ರ ನಾವು ಅದನ್ನ ಡಿವೈಡ್ ಮಾಡ್ತಾ ಹೋಗ್ಬೇಕು. ಲಾಸಹ ಅಂದ್ರೆ ಪ್ರತಿಯೊಂದನ್ನು ಡಿವೈಡ್ ಮಾಡ್ತಾ ಹೋಗ್ತೀವಿ. ಮಾಸಹ ಅಂತಂದ್ರೆ ಎರಡೂ ಸಂಖ್ಯೆಗಳು ಭಾಗ ಹಾಕ್ಬೇಕು. ನೋಡಿ, ನಂಗೆ ಮತ್ತೆ ಉತ್ತರ ಮಾಸಹ ಏನ್ ಬಂತು? ಮಾಸಹ 2 ಬಂದಿದೆ. ಸೊ ಅದರಿಂದ ಸರಿ ಆನ್ಸರ್ ಯಾವ್ದಾಗುತ್ತೆ? ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಸೊ ನಮ್ಗಿರುವಂತದ್ದು ಅನುಪಾತಕ್ಕೆ ಸಂಬಂಧಿಸಿರುವಂತದ್ದು. ಅನುಪಾತಕ್ಕೇನು? ಸೊ ಇದಾಗ ಈಗಾಗಲೇ ಇದು ನಿಮಗೆ 5ನೇ ತರಗತಿಯಲ್ಲಿ ಬರುತ್ತೆ ಕ್ವಶನ್, 5 6ನೇ ತರಗತಿಯಲ್ಲಿ ಬರುವಂತ ಕ್ವಶನ್. ಏನು? 2 ಕಿಲೋಮೀಟರ್ ಮತ್ತೆ 400 ಮೀಟರ್ಗಳ ಅನುಪಾತ ಏನು? 2 ಕಿಲೋಮೀಟರ್ ಮತ್ತು 400 ಮೀಟರ್ಗಳ ಅನುಪಾತವನ್ನ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ 1 ಕಿಲೋಮೀಟರ್ ಅಲ್ಲಿ ಇದೆ, 1 ಮೀಟರ್ ಅಲ್ಲಿ ಇದೆ. ಇಲ್ಲ, ನೀವು ಇದನ್ನ ಮೀಟರ್ ಇಂದ ಕಿಲೋಮೀಟರ್ಗಾದ್ರೂ ಪರಿವರ್ತಿಸ್ಕೋಬೇಕು, ಕಿಲೋಮೀಟರ್ ಇಂದ ಮೀಟರ್ಗಾದ್ರೂ ಪರಿವರ್ತಿಸ್ಕೋಬೇಕು. ಸೊ ನಾನೇನ್ ಮಾಡ್ತೀನಿ, 2 ಕಿಲೋಮೀಟರ್ ಅನ್ನ ಏನ್ ಮಾಡ್ತೀನಿ, ಮೀಟರ್ ಪರಿವರ್ತಿಸ್ಕೊಳ್ತೀನಿ. ಮೀಟರ್ ಪರಿವರ್ತಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು, ದೊಡ್ಡದ್ರಿಂದ ಚಿಕ್ಕದಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕಿಲೋಮೀಟರ್ ಇಂದ ಮೀಟರ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಏನ್ ಮಾಡ್ಬೇಕು, ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಎಷ್ಟನ್ನ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು? 1 ಕಿಲೋಮೀಟರ್ಗೆ ಎಷ್ಟು ಮೀಟರ್ಗಳು? 1000 ಮೀಟರ್ಗಳು. 1000 ಮೀಟರ್ ಹೇಗ್ ಬರುತ್ತೆ ಅನ್ನೋದು ನಾನು ಹೇಳ್ಕೊಟ್ಟಿದ್ದೀನಿ.
ಓಕೆನಾ? ಸೊ ನಮ್ಗೆ ಈಗಾಗಲೇ 5ನೇ ತರಗತಿ ಕ್ಲಾಸಸ್ ಮುಗ್ದಿದಾವೆ, ಅದ್ರಲ್ಲಿ ನಾನು ನಿಮ್ಗೆ ಹೇಳಿದೀನಿ. ಸೊ ಏನಾಗ್ತಾ ಹೋಗುತ್ತೆ, ನಂಗೆ ಒಟ್ಟು 2000 ಮೀಟರ್ಗಳು ಆಯ್ತು. ಅಂದ್ರೆ 2 ಕಿಲೋಮೀಟರ್ ನಾನು ಹೇಗೆ ಬರ್ಕೋಬೋದು ಈಗ? 2000 ಮೀಟರ್ ಇಷ್ಟು 400 ಮೀಟರ್. ನೋಡಿ, ಮೀಟರ್ ಮೀಟರ್ ಎರಡು ಕಡೆ ಕ್ಯಾನ್ಸಲ್ ಆಗುತ್ತಾ? ಸೊ ಈಗ ನೋಡಿ, ಈ ಭಾಗದಲ್ಲಿ ಒಂದ್ ಸೊನ್ನೆ, ಈ ಭಾಗದಲ್ಲಿ ಒಂದ್ ಸೊನ್ನೆ, ಈ ಭಾಗದಲ್ಲಿ ಒಂದ್ ಸೊನ್ನೆ, ಈ ಭಾಗದಲ್ಲಿ ಒಂದ್ ಸೊನ್ನೆ, ನಂಗೆ ಎಷ್ಟು ಉಳಿತು? 20:4. ಸೊ ಆಪ್ಷನ್ಸ್ ಅಲ್ಲಿ ಇದೆಯಾ? ಇಲ್ಲ. ಸೊ ಇದನ್ನ ನಾನು ಮತ್ತೆ ಯಾವ್ದಾದ್ರು ಒಂದು ಮಗ್ಗಿಂದ ಭಾಗ ಮಾಡ್ಬೋದು. ಸೊ ನಾನು ಏನ್ ಮಾಡ್ತೀನಿ, 4 1 4, 4 5 20. ಓಕೆನಾ? ನಂಗೆ ಈಗ ಎಷ್ಟು ಬರುತ್ತೆ ಆನ್ಸರು? 5:1. ಇದು ಉತ್ತರ ಆಗಿರುತ್ತೆ. ಆಪ್ಷನ್ಸ್ ಅಲ್ಲಿ ಎಲ್ಲಿದೆ ನೋಡಿ, 1 ಇಷ್ಟು ನಿಮಗೆ ಕನ್ಫ್ಯೂಷನ್ ಮಾಡ್ಲಿಕ್ಕೆ ಕೊಡ್ತಾರೆ ಈ ರೀತಿಯಾಗಿ ಆಪ್ಷನ್ಸ್ ನ. ಸೊ ಇದು ರಾಂಗ್ ಆನ್ಸರ್ ಆಗುತ್ತೆ. 1:4 ಇದು ರಾಂಗ್ ಆನ್ಸರ್ ಆಗುತ್ತೆ. 4:1 ರಾಂಗ್ ಆನ್ಸರ್ ಆಗುತ್ತೆ. 5:1 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಎಲ್ರಿಗೂ ನಮಸ್ಕಾರ. ಎಸ್ಪೆಷಲಿ ಈ PSTR ಅವ್ರಿಗೆ ಈ ರೀತಿ ಪ್ರಶ್ನೆಗಳು, ಈಗ ಸ್ಟಾರ್ಟಿಂಗ್ ಅಲ್ಲಿ ಏನ್ ಪ್ರಶ್ನೆಗಳು ಬರ್ತದೆ ಇವೆಲ್ಲವೂ ಸಹ ಸುಲಭವಾಗಿರುವಂತವು. ಮತ್ತೆ ನೋಡಿ, ಮತ್ತೆ ಈ ಪ್ರಶ್ನೆ ಬರ್ತಾ ಇರುವಂತದ್ದು 6th maths, 6th ಮತ್ತೆ 7th maths ನಮ್ಮ ತರಗತಿಗಳಲ್ಲಿ ಈಗಾಗಲೇ ಮುಗ್ದಿದ್ದಾವೆ. ನಾನೇನ್ ಡೈಲಿ ಲೈವ್ ಕ್ಲಾಸಸ್ ಮಾಡ್ತಾ ಇದೀನೋ ಅದ್ರಲ್ಲಿ ನಿಮ್ಗೆ ಆಲ್ರೆಡಿ ಕ್ಲಾಸಸ್ ಮುಗ್ದಿದೆ. ಏನ್ ಕೊಟ್ಟಿದ್ದಾರೆ? 3ನೇ 2, 7ನೇ 3, 4ನೇ 1 ಭಿನ್ನರಾಶಿಗಳ ಏರಿಕೆ ಕ್ರಮವು ಅಂತ ಕೇಳಿದ್ದಾರೆ. ಏನ್ ಕೇಳಿದಾರೆ ಅಲ್ಲಿ? ಏರಿಕೆ ಕ್ರಮವನ್ನ ಮಾಡಿ. ಏರಿಕೆ ಕ್ರಮ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸೊ ಮೊದ್ಲಿಗೆ ಏರಿಕೊಂಡು ಹೋಗ್ಬೇಕಾದ್ರೆ ಮೊದ್ಲಿಗೆ ಚಿಕ್ಕದ್ರಿಂದ ದೊಡ್ಡದ್ರ ಕಡೆಗೆ ಹೋಗ್ಬೇಕು. ಸೊ ಯಾವ್ದ್ರಿಂದ ಯಾವ ಕಡೆ ಹೋಗ್ಬೇಕು? ಚಿಕ್ಕದ್ರಿಂದ ದೊಡ್ಡದ್ರ ಕಡೆ ಹೋಗ್ಬೇಕು. ಅಂತಂದ್ರೆ ಭಿನ್ನರಾಶಿಗಳ ಮೊದಲಿಗೆ ಚಿಕ್ಕದು ಯಾವ್ದಿದೆ ಅನ್ನೋದು ನಾವು ಮೊದಲಿಗೆ ಫೈಂಡ್ ಔಟ್ ಮಾಡ್ತಾ ಹೋಗ್ಬೇಕು. ಸೊ ಹೇಗೆ ಫೈಂಡ್ ಔಟ್ ಮಾಡೋದು? ಮೊದಲಿಗೆ ಯಾವ್ದಾದ್ರೂ ಎರಡು ಭಿನ್ನರಾಶಿಗಳನ್ನು ತೆಗೆದುಕೊಳ್ಬೇಕು. ಸೊ ಯಾವ್ದಾದ್ರು ಎರಡು ಭಿನ್ನರಾಶಿ ಮೀನ್ಸ್ ನಾನೀಗ ಮೊದಲು ಎರಡು ಅಂತ ಭಿನ್ನರಾಶಿಗಳು ತಗೊಳ್ತೀನಿ. 2/3 ಮತ್ತೆ 3/7. ಎಸ್, ಹೇಗೆ ಇದ್ರಲ್ಲಿ ಚಿಕ್ಕದು ದೊಡ್ಡದು ಅಂತ ಫೈಂಡ್ ಔಟ್ ಮಾಡೋದು? ಎಸ್, ಇವೆರಡರಲ್ಲಿ ನಾನು ಏನ್ ಮಾಡ್ಬೇಕು? ಮೊದಲನೇ ಸಂಖ್ಯೆಯ ಅಂಶ ಎರಡನೇ ಸಂಖ್ಯೆಯ ಛೇದವನ್ನ ಗುಣಿಸ್ಕೋಬೇಕು. ಎಷ್ಟಾಗುತ್ತೆ? 2 7 2 7 14. ಸರ್ ನಾನು ಇದ್ರ ಕೆಳಭಾಗದಲ್ಲೇ ಬರಿತೀನಿ, 2 7 14. ನೆಕ್ಸ್ಟ್ ಏನ್ ಮಾಡ್ತೀನಿ, ಎರಡನೇ ಭಿನ್ನರಾಶಿಯಲ್ಲಿರುವಂತಹ ಎರಡನೇ ಸಂಖ್ಯೆಯ ಅಂಶ ಮತ್ತೆ ಈ ಸಂಖ್ಯೆ ಅಂತ ಯಾವುದು, ಮೊದಲನೇ ಸಂಖ್ಯೆಯ ಛೇದವನ್ನು ಗುಣಿಸ್ಬೇಕು. 3 3 ಎಷ್ಟಾಗುತ್ತೆ? 3 3 9 ಬರುತ್ತೆ. ಎಸ್, ಈಗ ನಾನು ಫೈಂಡ್ ಔಟ್ ಮಾಡ್ಬೋದು ಇದರಲ್ಲಿ ಯಾವುದು ಚಿಕ್ಕದು. ನನಗೆ ಚಿಕ್ಕದು ಬೇಕು, ದೊಡ್ಡದು ಬೇಕಿಲ್ಲ, ಯಾಕಂದ್ರೆ ನಾನು ಏರಿಕೆ ಕ್ರಮದಲ್ಲಿ ಬರೀಬೇಕು. ಸೊ ಚಿಕ್ಕದು ಯಾವ್ದಾಯ್ತು ಇಲ್ಲಿ? 7ನೇ 3. ಸೊ 7ನೇ 3 ಚಿಕ್ಕದ ಇಲ್ಲಿ? ಎಸ್, ಇಲ್ಲ. ಯಾಕೆ? ನಾವು ಇನ್ನ ಒಂದನ್ನ ಪರಿಶೀಲನೆ ಮಾಡ್ಬೇಕು. ಯಾವುದು? 1/4. ಸೊ ಈಗ 1/4 ಅಂತ ತಗೊಳ್ತಾ ಇದ್ವಿ. ಸೊ ಇವೆರಡರಲ್ಲಿ ಯಾವ ಚಿಕ್ಕದು ನೋಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್ ಈಗ ನಾನೇನ್ ಮಾಡ್ತೀನಿ, ಮತ್ತೆ ಅದೇ ಮೆಥಡ್. ಸೊ 3 ಮತ್ತೆ 4 ನಾನು ಏನ್ ಮಾಡ್ತೀನಿ, ಗುಣಿಸ್ತೀನಿ. ಅದನ್ನೆಲ್ಲಿ ಬರ್ತೀನಿ, ಕೆಳಭಾಗದಲ್ಲಿ ಬರ್ತೀನಿ. 3 4 12, ಮತ್ತೆ 1 7 ಎಷ್ಟಾಗುತ್ತೆ? 1 7 7. ಎಸ್, ಈಗ ನೀವು ಫೈಂಡ್ ಔಟ್ ಮಾಡಿ ಯಾವ ಚಿಕ್ಕದಾಗುತ್ತೆ ನೋಡಿ. ಇದು ಇದೇ ಚಿಕ್ಕದು, ಯಾವುದು? 1/4 ಚಿಕ್ಕದು. ಸೊ ಹಾಗಾದ್ರೆ 1/4 ಸ್ಟಾರ್ಟ್ ಆಗುವಂತ ಆಪ್ಷನ್ಸ್ ಎಲ್ಲಿದೆ?
CB and PCM ಅವ್ರಿಗೆ QP ಬೇರೆ ಬೇರೆ ಇರುತ್ತೆ. ಎಸ್, ಬೇರೆ ಬೇರೆ ಇರುತ್ತೆ. ಎಸ್, ಈಗ 1/4 ಚಿಕ್ಕದು. ಸೊ 1/4 ಎಲ್ಲಿದೆ ನೋಡಿ, ಈ 1/4 ಇಲ್ಲಿದೆ. ಈ ಆಪ್ಷನ್ಸ್ ಅಲ್ಲಿ, ಈ ಆಪ್ಷನ್ಸ್ ಅಲ್ಲಿ ಇಲ್ಲ, ಈ ಆಪ್ಷನ್ ಅಲ್ಲೂ ಇಲ್ಲ, ಈ ಆಪ್ಷನ್ ಅಲ್ಲೂ ಇಲ್ಲ. ಆಲ್ಮೋಸ್ಟ್ ಇದೇ ಆನ್ಸರ್ ಆಗಿರುತ್ತೆ. ಬಟ್ ನೋಡೋಣ ಈಗ ನಮಗೆ ಡೌಟ್ ಏನು, ಈಗ ಇದು ಚಿಕ್ಕದು, ನೆಕ್ಸ್ಟ್ ಏನ್ ಮಾಡ್ಬೇಕು, ಇದಕ್ಕಿಂತ ಸ್ವಲ್ಪ ದೊಡ್ಡದು ಬರಿಬೇಕು, ತುಂಬಾ ದೊಡ್ಡದು ಬರಿಬಾರ್ದು. ಈಗ ನನ್ಗೆ ಇದು ಆಗಿದೆ, ಇವೆರಡರಲ್ಲಿ ನೆಕ್ಸ್ಟ್ ಇವೆರಡು ಚಿಕ್ಕದ್ ನೆಕ್ಸ್ಟ್ ಬರಿಬೇಕು. ಇದ್ರಲ್ಲಿ ಚಿಕ್ಕದು ನೋಡಿ, ಇಲ್ಲೇ ನಾನು ಕಂಡುಹಿಡಿತೀನಿ ಚಿಕ್ಕದು ಯಾವುದು, 7ನೇ 3. ಸೊ ಅದಕ್ಕಿಂತ ದೊಡ್ಡದು ಇದು. ಸೊ ಇದು ತುಂಬಾ ದೊಡ್ಡದು ಯಾವ್ದು ಇದರಲ್ಲಿ ಇದೆ, 3ನೇ 2 ತುಂಬಾ ದೊಡ್ಡ, ಅಂದ್ರೆ ಇದು ಸರಿಯಾಗಿದೆ, ಏರಿಕೆ ಕ್ರಮದಲ್ಲಿ ಇದೆ. ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಹೋಗುತ್ತೆ. ಆಯ್ತಿನ ಮುಂದಿನ ಪ್ರಶ್ನೆಯನ್ನ ಬಿಡಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಜೋಡಿ. ಸೊ ಎಲ್ಲಿ ಬರುತ್ತೆ ಇದು ನಿಮ್ಗೆ? ಇವನ್ 8th ಅಲ್ಲಿ ಸಮೀಕರಣಗಳು, 7th ಮತ್ತೆ 8th ಅಲ್ಲಿ ಸಮೀಕರಣಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಬಗ್ಗೆ ನೀವು ತಿಳ್ಕೊಳ್ಳುವಂತದ್ದು 10ನೇ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೀರಾ. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ, ಎರಡು ಜೋಡಿಗಳಿವೆ. ಸೊ ಎರಡು ಪ್ರಶ್ನೆ ಎರಡು ಇಲ್ಲಿದ್ದಾವೆ ಮತ್ತು ಇವು ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿದ್ದಾವೆ. ಸೊ ನಮ್ಗೆ ಮೂರು ರೀತಿಯಾದಂತಹ ಈಕ್ವೇಶನ್ಸ್ ಬರ್ತಾ ಹೋಗ್ತವೆ. ಸೊ ಅಪರಿಮಿತ ಪರಿಹಾರಗಳು, ಅನನ್ಯ ಪರಿಹಾರಗಳು, ಆ ರೀತಿಯ ಪರಿಹಾರಗಳು ಬರ್ತಾ ಹೋಗ್ತವೆ. ಸೊ ಈ ಅಪರಿಮಿತ ಪರಿಹಾರಗಳು ಬರ್ತಿದಾವೆ ಏನು ಅಂತಂದ್ರೆ, ಸೊ ಅರ್ಥ ಏನು ಅಂತಂದ್ರೆ, ಸೊ ನೀವು ಆ ಕಾನ್ಸೆಪ್ಟ್ ನ ಓದಿರ್ಬೇಕು. ಆ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಅಪರಿಮಿತ ಪರಿಹಾರಗಳು ಅಂತಂದ್ರೆ ಯಾವುದೇ ಎರಡು, ಸೊ ಒಂದು ನಿಮಿಷ, ಯಾವುದೇ ಎರಡು ರೇಖಾತ್ಮಕ ಸಮೀಕರಣಗಳು, ಸರಿಯಾಗಿ ನೆನಪಿರ್ಲಿ, ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿದಾವೆ. ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿದ್ದಾವೆ ಅಂತಂದ್ರೆ ಎರಡು ರೇಖಾತ್ಮಕ ಸಮೀಕರಣಗಳು ಯಾರು? ನಾನೀಗ ಒಂದು ಬರಿತೀನಿ, ax1 plus bx2 plus cx3 is equal to 0. ಇದೊಂದು ಸಮೀಕರಣ. ಸೊ ಈ ರೀತಿ ಸಮೀಕರಣ. ಇನ್ನೊಂದು ಸಮೀಕರಣ ಯಾವ್ದಿದೆ? ಸೊ ನಾನು ಇಲ್ಲಿ ಮತ್ತೆ ಬರ್ತೀನಿ, ay1 plus by2 plus cy3. So ಈ ರೀತಿಯಾಗಿ ಎರಡು ಸಮೀಕರಣಗಳಿದಾವೆ ಅಂತಂತಂದ್ರೆ, ಸೊ ನಾನು ಏನ್ ಮಾಡ್ತಾ ಹೋಗೋದು, x1 by y1 is equal to x2 by y2 is equal to x3 by y3. ಯಾಕೆ ಈ ರೀತಿಯಾಗಿ ಬರ್ಕೊಳ್ತೀನಿ, ಅಂತಂದ್ರೆ ಇವು ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿದ್ದಾವೆ. ಅಪರಿಮಿತ ಪರಿಹಾರಗಳು. ಸೊ ನಿಮ್ಗೆ 10th ಅಲ್ಲಿ ಒಂದು ಚಾರ್ಟ್ ಅಲ್ಲೇ ಕೊಟ್ಟಿದ್ದಾರೆ, ಯಾವ್ದಾದ್ರು ಎರಡು ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿದ್ರೆ ಅಲ್ಲಿ ಬರುವಂತಹ ಏನಾಗ್ತಾ ಹೋಗುತ್ತೆ, sorry x1 by y1 ಅಲ್ಲ, ಸೊ ಇಲ್ಲಿ ರಾಂಗ್ ಇದೆ. ಸೊ ನಾನು ಇಲ್ಲೇನ್ ಮಾಡ್ತಾ ಹೋಗ್ಬೇಕು, ಬರುವಂತಹ so a1 by b1, so ಇಲ್ಲಿ a1 by a1 ತಗೋಬೇಕು, a1 b1 c1, ಇಲ್ಲಿ a2 b2 c2, ಏನು ಸಿ. ಏನಾಗ್ತಾ ಹೋಗುತ್ತೆ, a1 by b1 is equal to b1 by b2. So ಬರುವಂತ ಸಂಖ್ಯೆಗಳು ಅದು ಸರಿಯಾಗ್ತಾ ಹೋಗ್ಬೇಕು, C1 by C2. So ಈ ರೀತಿಯಾಗಿ ತಗೊಳ್ತಾ ಹೋಗ್ಬೇಕು. ಅಂದ್ರೆ ಬರುವಂತಹ ಚರಾಕ್ಷರಗಳೆಲ್ಲ ಸೊ ಏನು ಸಂಖ್ಯೆಗಳಿರ್ತವೆ ಅವು ಏನಾಗ್ತವೆ, ಅವು ಈಕ್ವಲ್ ಆಗ್ತಾ ಹೋಗ್ತವೆ. ಸೊ ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ಏನಿದೆ, ಕೊಟ್ಟಿರುವಂತಹ ನೀವು ಆಪ್ಷನ್ಸ್ ನೋಡ್ತಾ ಹೋಗ್ಬೋದು. ಸೊ ಇಲ್ಲಿ ನಮಗೆ ಇದು ಅಪರಿಮಿತ ಪರಿಹಾರಗಳನ್ನ ಒಳಗೊಂಡಿರೋದ್ರಿಂದ ನಮ್ಗೆ ಅದು ಹೇಗ್ ಬರುತ್ತೆ ಅಂತಂದ್ರೆ, ಸೊ ಇಲ್ಲಿ ಕೊಟ್ಟಿರುವಂತಹ ಈ ಚರಾಕ್ಷರಗಳು ಈಗ 2x ಮತ್ತೆ 4y, so ಇವೇನಿದಾವೆ, ಸೊ ನಾನು ಅದನ್ನ ಮೊದಲಿಗೆ ಸಮೀಕರಣಗಳ ರೂಪದಲ್ಲಿ ಬರ್ಕೊಳ್ತಾ ಹೋಗ್ಬೇಕಾಗುತ್ತೆ. ಎಸ್, ಒಂದ್ ನಿಮಿಷ, ಇಲ್ಲೇ ನಾನು ಲೆಕ್ಕವನ್ನು ಮಾಡ್ತಾ ಹೋಗ್ತೀನಿ, ಸಮೀಕರಣಗಳನ್ನ ಬರ್ಕೊಳ್ಳೋಣ. ಎಸ್, ಸಮೀಕರಣಗಳನ್ನ ಇಲ್ಲಿ ಬರ್ಕೊಳ್ತಾ ಹೋಗೋಣ. ಒಂದ್ ನಿಮಿಷ. ಎಸ್, ಇಲ್ಲೇ ನಾನು ಲೆಕ್ಕವನ್ನು ಮಾಡ್ತಾ ಹೋಗ್ತೀನಿ. ಇಲ್ಲಿ ಎರಡು ಸಮೀಕರಣಗಳಿರೋದ್ರಿಂದ ಆ ಮೊದಲಿಗೆ ಅದನ್ನ ಸಮೀಕರಣ ರೂಪದಲ್ಲಿ ಬರ್ಕೊಳ್ಳೋಣ. ಈಗ ಮೊದಲನೇ ಸಮೀಕರಣ 2x plus 3y minus 5 is equal to 0 ಇದೆ. ಎರಡನೇ ಸಮೀಕರಣ ಏನಿದೆ, 4x plus ky is equal to 10 ಅಂತ ಇದೆ. ಸೊ ಇದನ್ನ ನಾನು ಏನ್ ಮಾಡ್ಬೇಕು, ಮೊದಲಿಗೆ ಸಂಪೂರ್ಣವಾಗಿ 0 ರೂಪದಲ್ಲಿ ಸಮೀಕರಣ ಬರ್ಕೋಬೇಕು. 4x plus ky plus 10 ಇರೋದು ಈ ಕಡೆ ಬಂದ್ರೆ ಏನಾಗುತ್ತೆ, -10 is equal to 0. So ಈಗ ಏನಾಯ್ತು, ಸೊ ಇದನ್ನ ಈಗ ಕಟ್ ಮಾಡಿ. ಸೊ ಈಗ ಈ ಎರಡು ಸಮೀಕರಣಗಳೇನಿದಾವೋ ಈ ಎರಡು ಸಮೀಕರಣಗಳಲ್ಲಿ ಸೊ ನಾನು ಹೇಳಿದೆ, ಸೊ ನಾನು ಇದನ್ನ a1, ಇದನ್ನ b1, ಇದನ್ನ c1 ಅಂತ ತಗೊಳ್ತೀನಿ. ಇದು a2, b2, c2. So ನಮ್ಗೆ ಇಲ್ಲಿ ಅಪರಿಮಿತ ಪರಿಹಾರಗಳಿರೋದ್ರಿಂದ ಏನಾಗ್ತಾ ಹೋಗುತ್ತೆ, a1 by b1 is equal to, so actually a1 by ಅಲ್ಲ, a1 by a2 is equal to b1 by b2 is equal to c1 by c2. ಈ ರೀತಿಯಾಗಿ ಬರ್ಕೋಬಹುದು. ಸೊ ಇಲ್ಲಿ a1 ಅಂದ್ರೆ ಏನು, a1 ಅಂತಂದ್ರೆ 2, a2 ಅಂತಂದ್ರೆ ಏನು, a2 ಅಂದ್ರೆ 4 is equal to b1 ಅಂತಂದ್ರೆ ಏನು, b1 ಅಂತಂದ್ರೆ 3, b2 ಅಂತಂದ್ರೆ ಏನು, b2 ಅಂದ್ರೆ ಗೊತ್ತಿಲ್ಲ k. Next c1 ಎಷ್ಟಿದೆ, c1 ಅಂತಂದ್ರೆ -5 ಡಿವೈಡೆಡ್ ಬೈ c2 ಏನಿದೆ -10 ಇದೆ. ಓಕೆನಾ? ಸೊ ಈ ರೀತಿಯಾಗಿದೆ. ಸೊ ನಾನೀಗ ಇದರಲ್ಲಿ ಏನ್ ಕಂಡುಹಿಡಿಬೇಕು, ಕೆ ನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಇದೆ. ಕೆ ನ ಬೆಲೆಯನ್ನ ಕಂಡುಹಿಡಿಬೇಕು ಅಂತಂದ್ರೆ ಇದರಲ್ಲಿ ನಾನು ಯಾವ್ದಾದ್ರು ಎರಡು ಈಕ್ವೇಶನ್ಸ್ ನ ತಗೊಳ್ತೀನಿ. ಸೊ ಇಲ್ಲಿ ನಾನು ಯಾವ್ದು ತಗೊಳ್ತೀನಿ, 2/4 is equal to 3 by k ಅಂತ ತಗೊಳ್ತೀನಿ. ಸರ್ ನೀವು ಈ ಎರಡನ್ನೇ ಯಾಕೆ ತಗೋಬೇಕು, ಇದನ್ನು ತಗೋಬೋದಲ್ವಾ, ನೀವು ಅದನ್ನು ತಗೋಬಹುದು. ನಾನು ಇಲ್ಲಿ ನನಗೆ ಸುಲಭವಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ತಗೊಳ್ತಾ ಇದ್ದೀನಿ. ಸೊ ನಾನೀಗ ಏನ್ ಮಾಡ್ತೀನಿ, ಇದನ್ನ ಓರೆ ಗುಣಾಕಾರ ಮಾಡ್ತೀನಿ. ಓರೆ ಗುಣಾಕಾರ ಮಾಡಿದಾಗ 2 into k is equal to 4 into 3 ಆಗುತ್ತೆ. ಸೊ ಓರೆ ಗುಣಾಕಾರ ಮಾಡಿದಾಗ ಸೊ ಈ 4 ಇರುವಂತದ್ದು ಈ ಭಾಗಕ್ಕೆ ಹೋಗುತ್ತೆ, ಕೆ ಇರುವಂತದ್ದು ಈ ಭಾಗ ಬರುತ್ತೆ. ಸೊ ಇದೇನ್ ಬರುತ್ತೆ, ಗುಣಾಕಾರ ರೂಪದಲ್ಲಿ ಬರ್ತಾ ಹೋಗುತ್ತೆ. ಎಸ್, ಈಗ ನನಗೆ ಏನ್ ಬೇಕು, ಕೇವಲ ಕೆ ಬೇಕಾಗಿರೋದ್ರಿಂದ ಈ ಇಂಟು 2 ಏನಿದೆ, ಸೊ ಈ ಭಾಗ ಕಳಿಸಿದಾಗ ಏನಾಗುತ್ತೆ, ಡಿವೈಡೆಡ್ ಬೈ 2 ಆಗುತ್ತೆ. ಆಗ ನಾನು ಇದನ್ನೇನ್ ಬರ್ಕೋಬಹುದು, ಕೆ is equal to 4 into 3 divided by 2. So 2ರಿಂದ 4ನ ಭಾಗ ಮಾಡ್ಬೋದು, 2 1 2, 2 2 4. ಸೊ ಅಂದ್ರೆ ಕೆ ಬೆಲೆ ಎಷ್ಟಾಗುತ್ತೆ, ಕೆ is equal to 6. ಯಾಗೆ 6, 2 3 6 ಆಗುತ್ತೆ. ಹಾಗಾದ್ರೆ ಕೆ ಬೆಲೆ ನಮ್ಗೆ ಸಿಕ್ತು. ಕೆ ಬೆಲೆ ಎಷ್ಟಾಗ್ತಾ ಹೋಗುತ್ತೆ, ಕೆ ಬೆಲೆ 6 ಆಗ್ತಾ ಹೋಗುತ್ತೆ. ಸೊ ಆಪ್ಷನ್ಸ್ ಅಲ್ಲಿ ಕೆ ಬೆಲೆ ಎಷ್ಟು ಕೊಟ್ಟಿದ್ದಾರೆ, ಎಸ್ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು, ಕೆ ಬೆಲೆ 6.
ಸರ್ ಈಗ ಇಲ್ಲ, ನನಗೇನ್ ಡೌಟ್ ಬರ್ತಾ ಇದೆ ಸರ್, ನೀವೀಗ ಇವೆರಡನ್ನು ತಗೊಂಡ್ರಿ, ಇಲ್ಲ ಇವೆರಡನ್ನು ತಗೊಂಡು ಪ್ರಯತ್ನ ಪಟ್ಟು ನೋಡಿ ಅದು ಬರುತ್ತಾ? ಎಸ್, ನಮ್ಗೆ ಖಂಡಿತವಾಗ್ಲೂ ಆನ್ಸರ್ ಬರುತ್ತೆ. ಹೇಗೆ? ಫಾರ್ ಎಕ್ಸಾಂಪಲ್ ಮತ್ತೆ ನಾನು ಅದೇ ತಗೊಳ್ತಾ ಇದ್ದೀನಿ ನೋಡಿ, 3 by k is equal to -5 by -10. ಓಕೆನಾ? -5 ಬೈ -10. ಸೊ ನಾನು ಈಗ ಏನ್ ಮಾಡ್ತೀನಿ, ಮತ್ತೆ ಓರೆ ಗುಣಾಕಾರವನ್ನೇ ಮಾಡ್ತೀನಿ. ಓರೆ ಗುಣಾಕಾರ ಮಾಡಿದಾಗ ಏನ್ ಬರುತ್ತೆ? -5 into k is equal to 3 into -10. So ನನಗಿಲ್ಲಿ ಕೆ ಬೇಕಾಗಿರೋದ್ರಿಂದ ಸೊ ನಾನು ಏನ್ ಮಾಡ್ತೀನಿ, -5ನ್ನ ಒಂದು ಕಡೆಗೆ ತಗೊಳ್ತೀನಿ. ಸೊ ಒಂದು ಕಡೆ, ಸೊ ಕೆ ಇಲ್ಲಿರೋದ್ರಿಂದ ಕೆ ಇಲ್ಲೇ ಬರ್ಕೊಳ್ತೀನಿ. -5 ಏನ್ ಮಾಡ್ತೀನಿ, ಇಂಟು ಇರೋದ್ರಿಂದ ಈ ಭಾಗ ಬಂದಾಗ ಕೆಳಭಾಗ ಬರುತ್ತೆ, 3 ಇಂಟು ಸೊ -10 ಇರೋದ್ರಿಂದ ಬ್ರಾಕೆಟ್ ಬರ್ಕೊಳ್ತೀನಿ. ಸೊ ಏನಾಗುತ್ತೆ, -10 ಡಿವೈಡೆಡ್ ಬೈ -5. ನೋಡಿ, -5 ಒಂದ್ಲ -5, -5 ಎರಡ್ಲ -10. ಸೊ ಏನಾಗುತ್ತೆ, 2 ಆಗುತ್ತೆ. ಸೊ ಕೆ ಬೆಲೆ ಎಷ್ಟಾಗುತ್ತೆ, 3 ಇಂಟು 2. ಬೇಕಾದ್ರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡ್ಕೋಬಹುದು. ಸೊ 3 ಎರಡ್ಲ ಎಷ್ಟಾಗುತ್ತೆ, 6. ಸೊ ನೋಡಿ, ಎರಡೂ ಕಡೆ ತಗೊಂಡೋಗೋ ನಂಗೆ ಬೆಲೆ ಏನ್ ಬರ್ತಾ ಇದೆ, 6 ಬರುತ್ತೆ. ಓಕೆನಾ? ಸೊ ಆಪ್ಷನ್ ಎಷ್ಟಾಗ್ತಾ ಹೋಗುತ್ತೆ, ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಎಲ್ರಿಗೂ ಪ್ರತಿಯೊಬ್ಬರಿಗೂ ನಮಸ್ಕಾರ. ಎಸ್, ಈಗ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮುಂದಿನ ಪ್ರಶ್ನೆ, ಸೊ 34ನೇ ಪ್ರಶ್ನೆ ಈ ರೀತಿಯಾಗಿದೆ. ಎಕ್ಸ್ ನ ಘಾತ a minus b into x ನ ಘಾತ, ಸೊ ಒಂದು ನಿಮಿಷ, ಒಂದು ನಿಮಿಷ. ಸೊ ಇಲ್ಲಿ ಒಂದು ನಿಮಿಷ ಇದಾಗ್ತಾ ಇದೆ. ಒಂದು ನಿಮಿಷ, ಇದು ಪ್ರಾಬ್ಲಮ್ ಆಗ್ತಾ ಇದೆ, ಒಂದೇ ಒಂದು ನಿಮಿಷ ಪ್ರಾಬ್ಲಮ್ ಇದನ್ನ ಸಾಲ್ವ್ ಮಾಡ್ಬಿಡ್ತೀನಿ. ಪ್ರಿಸಿಷನ್ ಮೋಡ್ ಬರ್ತಾ ಇದೆ. ಸೊ ಯಾಕೆ ಈ ತರ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಎಸ್, ಓಕೆ. ಸೊ ಇದನ್ನ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದನ್ನ ಕಂಪ್ಲೀಟ್ಲಿ ಆಗಿ ಈ ಮ್ಯಾಥ್ಸ್ ಪೇಪರ್ನ ಇದೇ ಒಂದು ಸೆಷನ್ ಅಲ್ಲೇ ಸೊ ಪಾರ್ಟ್ 2 ಅಂತ ಹಾಕಿ ಬಿಡಿಸ್ತಾ ಹೋಗ್ತೀನಿ. ಸೊ ಇದು ಯಾಕೆ ಈ ರೀತಿಯಾಗಿ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಒಂದು ನಿಮಿಷ, ಪ್ರಿಸಿಷನ್ ಮೋಡ್ ಅಂತ ಬರ್ತಾ ಇದೆ.
ಎಸ್, ಓಕೆ, ಬರ್ತಾ ಇಲ್ಲ. ಸೊ ಓಕೆ, ನಾನು ಇದನ್ನ ನೆಕ್ಸ್ಟ್ ಸೆಷನ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೇನೆ. ಓಕೆನಾ? ಸೊ ನೆಕ್ಸ್ಟ್ ಸೆಷನ್ ಮೀನ್ಸ್ ಈ ಕ್ಲಾಸ್ ಆದ ನೆಕ್ಸ್ಟೇ ಇರುತ್ತೆ. ಸೊ ಅಲ್ಲಿ ನಾನು ವಿತಿನ್ 5 ಮಿನಿಟ್ಸ್ ಅಲ್ಲಿ ಮತ್ತೆ ಕ್ಲಾಸ್ನ ರೀಸ್ಟಾರ್ಟ್ ಮಾಡ್ತೀನಿ. ಸೊ ಅಲ್ಲಿ ನಾವು ಮತ್ತೆ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಓಕೆ. ಸೊ ಇಲ್ಲಿಗೆ ಈ ತರಗತಿ ಎಂಡ್ ಆಗುತ್ತೆ. ಸೊ ಇಲ್ಲ, ಸೊ ಇಲ್ಲಿ ಏನೋ ಆ್ಯಪ್ ಇದೆ, ಇಲ್ಲ. ಸೊ ಆವಾಗಲೂ ಆಗ್ತಾ ಇಲ್ಲ. ಸೊ ಓಕೆ, ನೆಕ್ಸ್ಟ್ ಸೆಷನ್ ಅಲ್ಲಿ ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.